ಎಲ್ಲರಿಗೂ ನಮಸ್ತೆ. ನೋಡಿ, ರಾತ್ರಿ ನನಗೊಂದು ಫೋನ್ ಬಂತು, ಅಣ್ಣ ಗಾಡಿ ಒಂದು ಬಟ್ವಾಡಿ ಹತ್ರ ಆಕ್ಸಲ್ ಕಟ್ಟಾಗ್ಬಿಟ್ಟಿದೆ ಅಣ್ಣ, ಬನ್ನಿ ಲೋಡ್ ಮಾಡ್ಕೊಂಡು ಹೋಗ್ಬೇಕು ಅಂತ. ಬಂದೆ ನಾನು ಅಲ್ಲಿಗೆ. ಬಂದಿದ ಮೇಲೆ ಗೊತ್ತಾಯಿತು ಡ್ರೈವರ್ ಕಮ್ ಓನರ್ ಅಂತ. ಅದೇ ಯಾರಾದರೂ ಒಂದು ಡ್ರೈವರ್ ಆಗಿದ್ರೆ ಪಾಪ ಹೆಚ್ಚು ಕಮ್ಮಿ ಏನಾದರೂ ಆಗಿದ್ರೆ ಓನರ್ ಬಿಡ್ತಿದ್ರ ಬಿಡ್ತಿ. ಆಮೇಲೆ ಯೋಚನೆ ಮಾಡ್ದೆ ನಾನು, ಏನಪ್ಪ ಇಷ್ಟೊಂದು ತುಂಬಿಟ್ಟಾರೆ ಅಂತ. ಆಕ್ಸಲ್ಲು ಒಳಗೆ ಅರ್ಧ ಇದೆ, ಮುಕ್ಕಾಲು ಭಾಗ ಆಚೆ ಇದೆ. ಆಮೇಲೆ ಓನರು ಎಲ್ಲೋ ಯಾರನ್ನ ಹಮಾಲಿಯವ್ರನ್ನ ಕರ್ಕೊಬರೋಕೆ ಹೋದ್ರು ಫ್ರೆಂಡ್ಸ್. ನಾನು ಆಮೇಲೆ ಈ ರೋಡಲ್ಲಿರೋ ಗಾಡಿಗಳ್ನ ಎಲ್ಲಿ ಮ್ಯಾಲೆ ಬಂದ್ಬಿಡ್ತಾರ ಅಂತ ಹೇಳ್ಬಿಟ್ಟು ಕೈ ಆಡಿಸ್ತಾ ಇದ್ದೆ, ಆ ಕಡೆ ಈ ಕಡೆ ಹೋಗ್ರಿ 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 ಅಂತ. ಅಲ್ಲಿ ಲೋಡ್ ಆಗೋ ತನಕ ನನ್ನ ಕೈಯಂತೂ ಬಿದ್ದೋಗ್ಬಿಟ್ಟಿದ್ದು ಫ್ರೆಂಡ್, ಎರಡು ಕೈಲೂ ಕೈ ಎತ್ತಕ್ಕೆ ಆಗ್ತಿರ್ಲಿಲ್ಲ ನನಗೆ. ಅಲ್ಲಿ ಲೋಡ್ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ಯಾಕಪ್ಪ ಇದು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟೆ. ಆಮೇಲೆ ಆಮೇಲೆ ಗಾಡಿಯವರು ಅವರು ಬರ್ನೇ ಇಲ್ಲ, ಹೋದವರು ಅದು ಎಲ್ಲೋದ್ರು ಅನ್ನೋದೇ ಗೊತ್ತಾಗಲಿಲ್ಲ. ನೋಡಿ ಆಕ್ಸಲ್ ಹೆಂಗೆ ಬಿದ್ದು ಅದು ಹಂಗೆ ಬ್ರೇಕಿನ ಪ್ಯಾಡ್ದು ಆಮೇಲೆ ಆ ಪ್ಲೇಟು ಎಲ್ಲ ಹೊರ್ಟೋಗಿದೆ. ಇದ್ರಲ್ಲಿ ಪೂರ್ತಿ ಅವ್ರದ್ದು ಎಷ್ಟು ಖರ್ಚಾಗಿದೆ ಅಂತ ಡೀಟೇಲ್ ಇದೆ ನನ್ನ ಹತ್ರ. ಅವರು ವಾಟ್ಸಪ್ ಮಾಡಿದ್ರು, ಮೆಕ್ಯಾನಿಕ್ ಬೇರೆ ಫೋನ್ ಮಾಡಿ ಹೇಳಿದ್ದೆ ನಾನು, ಬೆಳಗ್ಗೆ ಬಂದು ಅದನ್ನು ಕ್ಲೀನಾಗಿ ರೆಡಿ ಮಾಡಿಕೊಡಪ್ಪ ಅಂತ. ಬರ್ತೀನಣ್ಣ ಅಂತ ಹೇಳಿದರು ಅವರು. ನೋಡಿ ಗಾಡಿಗಳು ನೈಟಲ್ಲಿ ಓಡಾಡ್ತಾ ಇರ್ತವೆ. ಈ ಥರ ಆದಾಗ ಏನಾರು ಹೆಚ್ಚು ಕಮ್ಮಿ ಆದರೆ ಎಲ್ಲರಿಗೂ ಸಮಸ್ಯೆ.
Vehicle right side.
ಆ ದೇವರೇ ಕಾಪಾಡ್ಬೇಕು ನಮ್ಮ ಚಾಲಕರು. ಬಾಡಿಗೆ ಹೋಗೋದು ಅಷ್ಟಲ್ಲೇ ಇರುತ್ತೆ, ಆದರೆ ಈ ಥರ ಎಲ್ಲ ಕಟ್ಟಾದಾಗ ಸಮಸ್ಯೆ.
Total loss.
ನೋಡಿ ಆಕ್ಸಲ್ಲ ಹೊಲ್ಟೋಯ್ತಾ ಗಾಡಿ ಹೆಂಗಿದೆ ನೋಡಿ ಇವಾಗ ಪರಿಸ್ಥಿತಿ ಯಾವ ಥರ ನೋಡಿ. ಗಾಡಿಗಳು ಹೆಂಗ್ ಮ್ಯಾಲೆ ಬರ್ತಾವ ಹೋಗಿ ಅಂತ. ರೋಡಲ್ಲಿ ಗಾಡಿಗಳು ಲೈಟ್ ಹಾಕೊಂಡು ಆ ಕಡೆ ಕೈ ಅಲ್ಲಾಡ್ತಾ ಇದ್ದೀನಿ. ಆ ಗಾಡಿಗಳಿಗೆ ನಾನು ಒಳ್ಳೆ ಇದು ಯಾವುದೋ ಚಿಂಕುಳಿ ಲೈಟ್ ಥರ ಕಾಣಿಸ್ತಾ ಇದ್ದೀನಿ ನಾನು. ಕಳಿಸ್ತಾನೆ ಇದ್ದೀನಿ ಗಾಡಿಗಳ್ನ. ಹೊಟ್ಟೆಗೆ ಊಟ ಇಲ್ದಲೆ ಪಾಪ ಅವರು, ಏನು ಇಲ್ದಲೆ ಬೇಡ ಅವ್ರ ಪರಿಸ್ಥಿತಿ ಪಾಪ. ಆಕ್ಸಲ್ ಕಟ್ಟಾಗ ತುಂಬ ಫೀಲ್ ಮಾಡ್ಕೊಂಡ್ರು ಅವರು, ಅಣ್ಣ ನಾನು ಬಂದಿದ್ದ ಬಾಡಿಗೆ ಈ ಥರ ಹಿಂಗಾಯ್ತು ಕಣ ಅಂತ. ನಾನು ಹೇಳ್ದೆ, ಯಾಕೆ ಬೇಕಪ್ಪ ನಿನಗೆ ತಿನ್ನೋದು ಹೊಟ್ಟೆಗೆ ಒಂದು ಸ್ವಲ್ಪ ಅನ್ನ, ಇಷ್ಟೆಲ್ಲ ರಾದ್ದಂತ ನಾ ಅಂತ ಹೇಳ್ದೆ. ಏನಣ್ಣ ಮಾಡೋಣ ಗಾಡಿಗಳ ಪರಿಸ್ಥಿತಿನೇ ಅಂತ ಕಣಪ್ಪ, ನಮ್ಮ ಆಸೆ ದುರಾಸೆಗಳು ಆ ಥರ ಮಾಡೋದು ನಮಗೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಆ ಮೂಟೆ ಸರಿ ಮಾಡಿಸ್ದೆ. ಎಲ್ಲ ಸರಿ ಮಾಡಿಸಿ ಹಂಗೇನೆ ಎಳೆದು ಬಿಡಪ್ಪ ಹೋಗಲ್ಲಿ ಈ ಕಡೆ ಅಂತ ಹೇಳಿ ಕ್ಲೀನಾಗಿ ಹಾಕ್ಸಿ ಗಾಡಿನ ಸೈಡಿಗೆ ಬಿಟ್ಟು ಪೊಲೀಸ್ ಅವರಿಗೆಲ್ಲ ಹೇಳಿ ನನ್ನ ಫ್ರೆಂಡ್ ಅವರು ಬಿಟ್ಬಿಟ್ಟು ನನ್ನ ಗಾಡಿ ಲೋಡಾಯಿತು. ಲೋಡಾಗಿದ್ದ ತಕ್ಷಣ ಅವ್ರಿಗೆ ಹೇಳಿದೆ, ನೋಡಪ್ಪ ನಾನು Bengaluru ಹೋಗ್ಬಿಟ್ಟು ಬರ್ತೀನಿ, ಬಂದು ರೆಡಿ ಮಾಡಿಸ್ತೀನಿ ಮೆಕ್ಯಾನಿಕ್ಕಿಗೆ ಹೇಳಿ ಅಂತ ಹೇಳಿ Bengaluru ಇಗೆ ತಂದು ರಿವರ್ಸ್ ಹೊಡೆದ್ರೆ ಲೈನಿಗೆ ನಿಂತವೆ ಫ್ರೆಂಡ್ ಗಾಡಿಗಳೆಲ್ಲ. ಆಮೇಲೆ ಅವ್ರಿಗೆ ಹೇಳಿದೆ, ಅಣ್ಣ ಒಂದು ಸ್ವಲ್ಪ ಜಲ್ದಿ ಅನ್ಲೋಡ್ ಮಾಡಿ ಆ ಗಾಡಿ ಒಂದು ಸ್ವಲ್ಪ ರೆಡಿ ಮಾಡಿಸ್ಕೊಡ್ಬೇಕು, ಅವ್ರಿಗೆ ಯಾರೂ ಮೆಕ್ಯಾನಿಕ್ ಪರಿಚಯ ಇಲ್ಲ ಅಂತ ಹೇಳಿದೆ. ಸರಿ ಆಯ್ತಣ್ಣ ಮಾಡಿಸ್ಕೊಡ್ತೀನಿ ಅಂದರು. ಆಮೇಲೆ ಓನರ್ಗೂ ಹೇಳಿದೆ, ಗಾಡಿ ಈ ಥರ ಪ್ರಾಬ್ಲಮ್ ಆಗೈತಲ್ರಿ, ಹ್ಞೂ ಅಣ್ಣ ಗೊತ್ತಾಯಿತು ಅಂತ ಹೇಳಿದ್ರು. ಸರಿ ಆದಷ್ಟು ಜಲ್ದಿ ಹೋಗಿ ಅಂದೆ. ಅವರು ಅನ್ಲೋಡ್ ಮಾಡ್ಕೊಂಡು ಸೀದಾ ಸ್ಪಾಟಿಗೆ ಬಂದೆ ಗಾಡಿ ಹತ್ರ. ಗಾಡಿ ಹತ್ರ ಮೆಕ್ಯಾನಿಕ್ಕು ಆ ಸ್ಲಿಪ್ಪು ಬರ್ದು ಕೊಟ್ಟಿದ್ರು ಏನೇನು ಬೇಕು ಅಂತ. ಡ್ರೈವರ್ ಕಣ್ಣಲ್ಲಿ ನೀರು ಕಂಡ್ರಿ, ಮನಸ್ಸಲ್ಲಿ ವೇದನೆ. ನೋಡಿ ಬಾಡಿಗೆ ಬರೋದು ಕಮ್ಮಿ, ಖರ್ಚಾದ್ರೆ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಅಂದರೆ ಎಲ್ಲಿಂದ ಹಾಕ್ತೀರಾ ಹೇಳಿ, ಏನು ದುಡಿಮೆ ಮಾಡ್ತೀರಾ ನೀವು ಇಷ್ಟೆಲ್ಲ ಖರ್ಚು ಮಾಡ್ಕೊಂಡು. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ.